Hi friends, welcome to my channel. Friends ನೋಡಿ, ಇವಾಗ ಮಲ್ಲಿಗೆ ತುಂಬ ಕಡಿಮೆ ಆಗಿದೆ. ಇನ್ನು ಗಿಡದ ಎಲೆಗಳು ಕೂಡ ನೋಡಿ ತುಂಬ ಹಳದಿ ಬಣ್ಣಕ್ಕೆ ತಿರುಗಿದೆ. ನಾನು ಮೊದಲೇ ಹೇಳಿದ್ದೆ ಆಗಸ್ಟ್ ತಿಂಗಳಲ್ಲಿ ನಾನು ಕಟ್ ಮಾಡ್ತೇನೆ ಗಿಡವನ್ನು ಅಂತ ಹೇಳಿ. ಹಾಗೆ ಇವತ್ತು ನಾನು ಗಿಡವನ್ನೆಲ್ಲ ಟ್ರಿಮ್ ಮಾಡ್ತಾ ಇದ್ದೇನೆ. ಕೆಲವು ಗಿಡವನ್ನಂತೂ ಪೂರ್ತಿ ಟ್ರಿಮ್ ಮಾಡಿಬಿಟ್ಟಿದ್ದೇನೆ. ಇದು ನೆಲದಲ್ಲಿರುವಂಥ ಗಿಡ, ಇದು ಒಳ್ಳೆದಿದೆ ಗಿಡ. ಕೆಲವು ಎಲೆಗಳು ಮಾತ್ರ ಹಳದಿ ಬಣ್ಣಕ್ಕೆ ಬಂದಿರುವಂಥದ್ದು. ಸ್ವಲ್ಪ ಸ್ವಲ್ಪ ಟ್ರಿಮ್ ಮಾಡ್ತೇನೆ ನೆಲದಲ್ಲಿದ್ದಂಥ ಗಿಡ. ಆದರೆ ಪಾಟಲ್ಲಿ ಇದ್ದಂಥ ಗಿಡವನ್ನು ನಾನು ಪೂರ್ತಿಯಾಗಿ ಟ್ರಿಮ್ ಮಾಡ್ತೇನೆ. ಯಾಕೆಂದರೆ ಪಾಟಲ್ಲಿ ತುಂಬ ಸ್ಪೇಸ್ ಬೇಕಾಗ್ತದೆ. ನೆಲದಲ್ಲಿ ಆದರೆ ಪರವಾಗಿಲ್ಲ, ಅದು ಬೇರೆಲ್ಲ ಕೆಳಗಡೆ ಹೋಗಿರ್ತದೆ. ಆದರೆ ಪಾಟಲ್ಲಿ ಹಾಗಲ್ಲ, ಬೇರು ಅಲ್ಲಿಯೇ ಸುತ್ತಿಕೊಂಡಿರಬೇಕು. ಹಾಗಾಗಿ ಪಾಟಲ್ಲಿರುವಂಥ ಗಿಡವನ್ನು ಎಷ್ಟು ಟ್ರಿಮ್ ಮಾಡಿದೆ ಅಂತ ಕೂಡ ನಿಮಗೆ ಹೇಳ್ತೇನೆ. ಆಗಸ್ಟ್ ಸೆಪ್ಟೆಂಬರ್ ಈ ಎರಡು ತಿಂಗಳಲ್ಲಿ ಇನ್ನು ಗಿಡವನ್ನು ಟ್ರಿಮ್ ಮಾಡುವವರಿದ್ದರೆ ಟ್ರಿಮ್ ಮಾಡ್ಬೋದು. ವರ್ಷಕ್ಕೆ ಒಂದು ಬಾರಿ ಆದರೂ ಟ್ರಿಮ್ ಮಾಡಲೇಬೇಕು, ಆವಾಗ ಮಾತ್ರ ನಮಗೆ ಒಳ್ಳೆಯ ಇಳುವರಿ ಸಿಗುವಂಥದ್ದು. ಇನ್ನೂ ಹೂವು ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ಹಾಗಾಗಿ ಇವಾಗ ಟ್ರಿಮ್ ಮಾಡಲಿಕ್ಕೆ ಇದ್ದವರಿಗೆ ಮಾಡ್ಬೋದು, ಅಥವಾ ಬೇಡ ಅನ್ನುವರು ಟ್ರಿಮ್ ಮಾಡೋದು ಬೇಡ, ನಿಮ್ಮ ಇಚ್ಛೆಗೆ ಬಿಟ್ಟಿರುವಂಥದ್ದು. ನೋಡಿ, ಇದು ನಾನು ಪಾಟಲ್ಲಿದ್ದಂಥ ಗಿಡ ತುಂಬ ಟ್ರಿಮ್ ಮಾಡಿದ್ದೇನೆ ನಾನು. ಇದು ಗೆಲ್ಲುಗಳು ನೋಡಿ ಎಷ್ಟೆಷ್ಟು ದಪ್ಪವಾಗಿ ಬಂದಿದೆ ಅಂತ ಹೇಳಿ. ಇದಕ್ಕೆ ಹೋಗಲಿಕ್ಕೆ ಜಾಗ ಸಾಕಾಗೋದಿಲ್ಲ, ಇದು ಇಲ್ಲಿಯೇ ಸುತ್ತಿಕೊಂಡಿರಬೇಕಾಗ್ತದೆ ಪಾಟಲ್ಲಿ. ನೆಲದಲ್ಲಿ ಆದರೆ ಪರವಾಗಿಲ್ಲ. ಹಾಗೆ ತುಂಬ ಗಿಡವನ್ನು ಟ್ರಿಮ್ ಮಾಡಿದ್ದೇನೆ. ಹಾಗೆ ಹುಲ್ಲುಗಳು ಕೂಡ ಬೆಳೆದು ಬಿಟ್ಟಿದೆ. ಇದನ್ನೆಲ್ಲ ಇನ್ನೂ ಮಣ್ಣನ್ನೆಲ್ಲ ಸೆಟ್ ಮಾಡಲಿಕ್ಕಿದೆ, ಬರೀ ಟ್ರಿಮ್ ಮಾಡೋದು ಮಾತ್ರ ಕೆಲಸ ಅಲ್ಲ. ನೋಡಿ, ಇಷ್ಟಿಷ್ಟು ಟ್ರಿಮ್ ಮಾಡಿದ್ದೇನೆ. ಇಷ್ಟು ಟ್ರಿಮ್ ಮಾಡಿದರೆ ನಮಗೆ ಒಳ್ಳೆಯ ರೀತಿಯಲ್ಲಿ ಗಿಡ ಚಿಗುರು ಬರ್ತದೆ. ಬರೀ ಗಿಡದ ಗೆಲ್ಲನ್ನು ಕಟ್ ಮಾಡಿದರೆ ಸಾಕಾಗೋದಿಲ್ಲ, ಅದಕ್ಕೆ ಒಂದು ಕೊಡೆಯ ರೀತಿಯಲ್ಲಿ ಶೇಪನ್ನು ಕೊಡಬೇಕು. ಅಂಥ ಕತ್ತರಿಗಳು ನಮಗೆ ಮಾರ್ಕೆಟ್ನಲ್ಲಿ ಬೇಕಾದಷ್ಟು ಸಿಗ್ತದೆ. ನೀವು ಆ ಕತ್ತರಿಯನ್ನು ತಂದು ಅದಕ್ಕೆ ಒಳ್ಳೆಯ ಒಂದು ಕೊಡೆಯ ರೀತಿಯಲ್ಲಿ ಶೇಪನ್ನು ಕೊಟ್ಟರೆ ಮುಂದೆ ಬರುವಂಥ ಗೆಲ್ಲುಗಳುಂಟಲ್ವ, ಒಂದು ಒಳ್ಳೆಯ ರೀತಿಯಲ್ಲಿ ಬರ್ತದೆ, ಒಂದು ಕೊಡೆಯ ರೀತಿಯ ಶೇಪಲ್ಲಿ ಬರ್ತದೆ. ಅಂಥ ಕತ್ತರಿಗಳು ನಮಗೆ ಮಾರ್ಕೆಟ್ನಲ್ಲಿ ಬೇಕಾದಷ್ಟು ಸಿಗ್ತದೆ, ನೀವು ಕೇಳಿ ಖರೀದಿ ಮಾಡ್ಕೊಳ್ಬೋದು. ಮತ್ತು ಇನ್ನು ಸ್ವಲ್ಪ ಮಲ್ಲಿಗೆ ಎಲ್ಲ ಕಡಿಮೆ ಆಗ್ತದೆ ನಮಗೆ. ಇವಾಗ ಕಟ್ ಮಾಡಿದರೆ ಗಿಡವನ್ನು ಅಕ್ಟೋಬರ್ ತಿಂಗಳಲ್ಲಿ ಒಳ್ಳೆಯ ಮಲ್ಲಿಗೆಯನ್ನು ನಾವು ನಿರೀಕ್ಷಣೆ ಮಾಡ್ಬೋದು. ಅನಂತರ ಕಟ್ ಮಾಡಿದ ನಂತರ ಇನ್ನು ಏನಾದರೂ ಫರ್ಟಿಲೈಸರ್ ಏನಾದರೂ ಹಾಕೋದಿದ್ರೆ ಹಾಕ್ಕೊಳ್ಬೋದು. ಈ ಗೆಲ್ಲೆಲ್ಲ ಸಾಯುವಂಥ ಸಮಸ್ಯೆಗಳು ಇನ್ನು ಜಾಸ್ತಿಯಾಗಿ ಕಂಡು ಬರ್ತದೆ. ಮಳೆ ನೀರೆಲ್ಲ ನಿಂತು ನಿಂತು ಗೆಲ್ಲು ಸಾಯುವ ಸಮಸ್ಯೆಗಳು ಜಾಸ್ತಿ ಕಂಡು ಬರ್ತದೆ. ಹಾಗಾಗಿ ಉಂಟಲ್ವ, ಗೆಲ್ಲೆಲ್ಲ ಕಟ್ ಮಾಡಿದ ನಂತರ ಅದಕ್ಕೆ ಒಂದು ಫರ್ಟಿಲೈಸರನ್ನು ಹಾಕ್ಕೊಳ್ಬೇಕು. ಅದು ಹಾಕಿದರೆ ನಮಗೆ ಏನಾಗೋದಿಲ್ಲ, ಗಿಡದ ಗೆಲ್ಲುಗಳ ಸಾಯುವಂಥ ಸಮಸ್ಯೆಗಳು ನಿವಾರಣೆ ಆಗ್ತದೆ. ಅದೇ ರೀತಿಯಾಗಿ ಎಲೆ ಚುಕ್ಕಿ ರೋಗ ಎಲ್ಲವೂ ನಿವಾರಣೆ ಆಗ್ತದೆ. ಆದರೆ ಗಿಡವನ್ನು ಟ್ರಿಮ್ ಮಾಡದೆ ಅದನ್ನು ಹಾಕುವ ಹಾಗಿಲ್ಲ. ಗಿಡವನ್ನು ಟ್ರಿಮ್ ಮಾಡಿದ ನಂತರವೇ ಅದನ್ನು ಹಾಕ್ಕೊಳ್ಬೇಕು. ನಾನಿವತ್ತು ಗಿಡವನ್ನು ಟ್ರಿಮ್ ಮಾಡಿಟ್ಟಿದ್ದೇನೆ. ಅದು ಹಾಕ್ಕೊಳ್ಬೇಕಾದ್ರೆ ಸ್ವಲ್ಪ ಬಿಸಿಲು ಬೇಕು. ಇವಾಗ ಮಳೆ ಸ್ಟಾರ್ಟ್ ಆಗಿದೆ, ಮತ್ತೆ ಮಳೆ ಬರ್ತಾ ಉಂಟು. ಗಿಡ ಕಟ್ ಮಾಡ್ಬೋದು, ಅಂದರೆ ಸಾಕಷ್ಟು ಮಳೆ ಇಲ್ಲ, ಗಿಡ ಕಟ್ ಮಾಡಲಿಕ್ಕೆ ಒಳ್ಳೆಯ ಸಮಯ ಇದು.
ಜಾಸ್ತಿ ಮಳೆ ಬರುವಾಗ, ಇನ್ನು ಮಳೆ ಕಡಿಮೆ ಆಗ್ತಾ ಬರುವಂಥದ್ದು, ಜಾಸ್ತಿ ಬರುವುದಿಲ್ಲ. ಗಿಡ ಎಲ್ಲ ಕಟ್ ಮಾಡಿ ಅದಕ್ಕೆ ಏನಾದರೂ ಫರ್ಟಿಲೈಸರ್ ಹಾಕೋದಿದ್ರೆ ಹಾಕ್ಕೊಳ್ಬೋದು. ಇವಾಗ ಮಳೆ ಮಳೆ ಬರೋದ್ರಿಂದ ನಾನು ಫರ್ಟಿಲೈಸರ್ ಏನೂ ಹಾಕಲಿಲ್ಲ, ಬರೀ ಗಿಡವನ್ನು ಕಟ್ ಮಾಡಿ ಬಿಟ್ಟಿದ್ದೇನೆ ಅಷ್ಟೇ. ಇನ್ನು ಹಾಕುವಾಗ ಯಾವ ಫರ್ಟಿಲೈಸರ್ ಅಂತ ಹೇಳಿ ಕೂಡ ತೋರಿಸ್ತೇನೆ. ಅದನ್ನು ಹಾಕಿದರೆ ಗೆಲ್ಲು ಸಾಯುವ ಸಮಸ್ಯೆ ಇರ್ಬೋದು, ಎಲೆ ಚುಕ್ಕಿ ರೋಗ ಇರ್ಬೋದು, ಮತ್ತು ಎಲೆಗಳು ಹಳದಿ ಆಗುವಂಥ ಸಮಸ್ಯೆಗಳು ಎಲ್ಲವೂ ನಿವಾರಣೆ ಆಗ್ತದೆ. ಅದು ಯಾವುದು ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೇನೆ. ನಾನಿವಾಗ ಎಲ್ಲ ಗಿಡವನ್ನು ಟ್ರಿಮ್ ಮಾಡಲಿಲ್ಲ, ಇನ್ನು ಕೆಲವು ಪಾಟಲ್ಲಿ ಇದೆ. ಕೆಲವು ಗಿಡವನ್ನು ಮಾತ್ರ ಟ್ರಿಮ್ ಮಾಡಿಟ್ಟದು. ಮತ್ತು ನಾನು ಕೆಲವು ಗಿಡವನ್ನು ನೆಲದಲ್ಲಿ ಶಿಫ್ಟ್ ಮಾಡ್ತೇನೆ. ಯಾಕೆಂದರೆ ಇನ್ನು ನನ್ನ ಗಿಡಗಳು ತುಂಬ ದೊಡ್ಡದಾಗಿ ಬೆಳೆದಿದೆ ಕೂಡ, ಅದಕ್ಕೆ ಬೇರೆಲ್ಲ ಹೋಗಲಿಕ್ಕೆ ಸರಿಯಾಗಿ ಜಾಗ ಸಾಕಾಗೋದಿಲ್ಲ. ನೆಲದಲ್ಲಿ ಒಂದೆರಡು ಮೂರು ಗಿಡವನ್ನು ಒಟ್ಟಿಗೆ ನೆಟ್ಟರೆ ಅದು ಚೆನ್ನಾಗಿ ಗ್ರೋತಿಂಗ್ ಬರ್ತದೆ. ಅಂದರೆ ತುಂಬ ದೊಡ್ಡ ದೊಡ್ಡದಾದಂಥ ಗಿಡವನ್ನು ನಾನು ನೆಲದಲ್ಲಿ ಹಾಕಿ ಬೆಳೆಸ್ತೇನೆ. ಹಾಗೆ ಎಲ್ಲ ಗಿಡವನ್ನು ಟ್ರಿಮ್ ಮಾಡಲಿಲ್ಲ, ಕೆಲವೊಂದು ಗಿಡ ಟ್ರಿಮ್ ಮಾಡಲಿಕ್ಕಿದೆ. ಟ್ರಿಮ್ ಎಲ್ಲ ಮಾಡಿದ ನಂತರ ನೀವು ಯಾವುದಾದ್ರೂ ಫರ್ಟಿಲೈಸರನ್ನು ಸ್ಪ್ರೇ ಮಾಡಬೇಕು. ಗೆಲ್ಲು ಸಾಯುವ ಸಮಸ್ಯೆಗೆ ಇರ್ಬೋದು ಅಥವಾ ಯಾವ ಸಮಸ್ಯೆಗೂ ಇರ್ಬೋದು, ಸ್ಪ್ರೇ ಕೊಟ್ಟರೆ ಉಂಟಲ್ವ ಬರುವಂಥ ಗೆಲ್ಲುಗಳು ತುಂಬ ಒಳ್ಳೆಯ ರೀತಿಯಲ್ಲಿ ಬರ್ತದೆ. ಅದೇ ರೀತಿಯಾಗಿ ಗೆಲ್ಲೆಲ್ಲ ಕಟ್ ಮಾಡಿದರೆ ನಮಗೆ ಉತ್ತಮ ರೀತಿಯಲ್ಲಿ ಇಳುವರಿ ಕೂಡ ಸಿಗ್ತದೆ. ಓಕೆ ವೀಕ್ಷಕರೇ, ಇದು ಇಷ್ಟು ನನಗೆ ಮಲ್ಲಿಗೆಯ ಬಗ್ಗೆ ತಿಳಿದಿರುವಂಥ ಮಾಹಿತಿ. ಅದನ್ನು ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೇನೆ. Thanks for watching.